ಬರ್ರಿ, ಆರತಿ ಮಾಡ್ಬೇಕಿನ್ನ. So let's go.
ಏನೇನು ಮಾಡತ್ರಿ? ಏನೇನಿದು?
ಇದು ಚಕ್ಲಿ, ಆಮೇಲೆ ಇದು ಚೂಡ.
ಹ್ಞೂ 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 ಆಯ್ತು.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿರುತ್ತೆ ಅಂದ್ಕೊಳ್ತಾ ಇದ್ದೀನಿ. So welcome back to my channel Jyothishri Vlogs. ಮತ್ತು ದೀಪಾವಳಿ ಹಬ್ಬ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಆ್ಯಂಡ್ ಇದು ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬ. ಎಲ್ಲರ ಜೀವನದಲ್ಲಿ ಬೆಳಕನ್ನ ಸಮ್ ಸಿರಿ ಸಮೃದ್ಧಿಯನ್ನು ತುಂಬಲಿ ಅಂತ ಹಾರೈಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನನ್ನ ಲುಕ್ ಯಾವ ಥರ ಇದೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಆಮೇಲೆ ಬರ್ರಿ, ಇವಾಗಿನ ಆರತಿ ಮಾಡಬೇಕು. ಆರತಿ ಮಾಡಾದ್ಮೇಲೆ ಮತ್ತೆ ಸ್ವಲ್ಪ ರೀಲ್ಸ್ ಅದು ಅವು ರೀಲ್ಸ್ ಅದು ಮಾಡಿ ಇವತ್ತಿನ ಲಾಗ್ ನಮ್ಮ ದೀಪಾವಳಿ ನಾವು ಯಾವ ಥರ ಆಚರಿಸ್ತೀವಿ ಅಂತ ಈ ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. So welcome back, bye bye.
ನಾನಿಲ್ಲಿ ಆರತಿ ಬೆಳಗೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಕೊಟ್ಟಿದ್ದೀನಿ ನೋಡಿರಿ. ನರಕ ಚತುರ್ಥಿ ದಿನ ಮನೆಯಲ್ಲಿ ಹೆಣ್ಮಕ್ಳು ಇರುವಂಥವ್ರು, ಗಂಡ್ಮಕ್ಳು ಮನೇಲಿ ಯಾರು ಇರ್ತಾರೋ ಅವ್ರಿಗೆಲ್ಲ ಆರತಿ ಬೆಳಗುವಂಥದ್ದು. ಸೊ ನಾನು ಕೂಡ ಇಲ್ಲಿ ನನ್ನ ಮಗನಿಗೆ ನನ್ನ ಗಂಡನಿಗೆ ಆರತಿ ಬೆಳಗ್ತೇವೆ. ಕೆಲವೊಂದು ಜನ ಅಂತಾರೆ ಗಂಡನಿಗೂ ಮಗನಿಗೆ ಬೆಳಗ್ಬೋದು, ಬಿಟ್ಟು ಗಂಡನಿಗೆ ಗಂಡನಿಗೆ ಹೇಗೆ ಬೆಳಗ್ತಾರೆ ಅಂತ. ಬಟ್ ಬೆಳಗ್ಬೋದು, ಅದೇನಿಲ್ಲ. ಈ ಮಹಾರಾಷ್ಟ್ರ ಸೈಡದೆಲ್ಲ ಆಲ್ಮೋಸ್ಟ್ ಎಲ್ಲರೂ ಹೆಂಡತಿಯರಾಗಿರ್ಬೋದು. ಒಟ್ಟಾರೆ ಗಂಡು ಮಕ್ಕಳಿಗೆ ಮನೇಲಿರುವಂಥ ಹೆಣ್ಮಕ್ಳು ಆರತಿ ಬೆಳಗುವಂಥದ್ದು. ಸೊ ನಾನು ಕೂಡ ಇಲ್ಲಿ ಆರತಿ ಬೆಳಗ್ಲಿಕ್ಕತ್ತೀನಿ. ನನ್ನ ಮಗ ನೋಡ್ರಿ, ಇಂಥ ಟೈಮ್ ಭಾಳ ಯೂಟಿಲೈಸ್ ಮಾಡ್ಕೋತಾನವ. ಫುಲ್ ಗದ್ದಲ ಗದ್ದಲ ಮಾಡ್ತಾ ಶಿಡಿ ಶಿಡಿ ಮಾಡ್ತಾ ಇದ್ದಾವತ್ತ. ಸೊ ಈ ಥರ ಮೊಬೈಲ್ ಹಚ್ಕೊಟ್ರೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನು. ಮೊಬೈಲ್ ಜಾಸ್ತಿ ಕೊಡಬಾರ್ದು, ಬಟ್ ಏನು ಮಾಡೋದು, ಇಂಥ ಸಮಯದ ಸಾಧಿಸ್ಕೊಂಡು ಬಿಡ್ತಾರೆ ಅವ್ರು. ಇಲ್ಲಾಂದ್ರೆ ಕಿರಿಕಿರಿ ಮಾಡ್ತಾರೆ, ಮಾಡೋ ಕೆಲಸದಾಗೂ ಎಲ್ಲ ಡಿಲೇ ಹಾಕೋದು ಕುಂದಿರ್ತೈತಿ ಇಲ್ಲಾಂದ್ರೆ. ಸೊ ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಐದು ನಿಮಿಷ ಕೊಟ್ಟರೆ ಆಯಿತು ಅಂಥೇಳಿ ಈಗ ಮೊಬೈಲ್ ಕೊಟ್ಟಿದ್ರೆ ಅಂತ ಅವ್ನಿಗೂ ಗೊತ್ತೈತಿ, ಈಗ ಕಾಡಿದ್ರೆ ನನಗೆ ಇವ್ರು ಮೊಬೈಲ್ ಕೊಡ್ತಾರೆ ಅಂಥೇಳಿ. ಸೊ ಅವ್ನ ಮೊಬೈಲ್ದೊಂದು ದೊಡ್ಡ ಇದಾಗಿತ್ತು ನೋಡ್ರಿ. ಇವಾಗ ಕುಂಕುಮ ಅರಿಶಿನ ಎಲ್ಲ ಹಚ್ಚಿದೆ. ಸೊ ಒಂದು ಸ್ವಲ್ಪ ಕಾಡಿಗೆ ಹಚ್ಚೋದಿರ್ತೈತಿ. ಸೊ ಕಾಡಿಗೆನೂ ಹಚ್ಚಿ ಇವಾಗ ನಾನು ನನ್ನ ಕಾ ನನ್ನ ಹಸ್ಬೆಂಡ್ ನಮ್ಮ ಪಾಪದ ಕಾಲು ಬೀಳಿಸ್ತಾಯಿದ್ರು, ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಸೊ ಇವಾಗ ನೋಡ್ರಿ, ನೀಟಾಗಿ ಮತ್ತೊಮ್ಮೆ ಪ್ರಾಪರಾಗಿ ಹಸ್ಬೆಂಡ್ಗೆ ಆರತಿ ಬೆಳಗಿದ್ನಿ. ಸೊ ಆರತಿ ಬೆಳಗಾದ್ಮೇಲೆ ಇದು ಈ ರೀತಿ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ನರಕ ಚತುರ್ಥಿ ದಿನ ಅಭ್ಯಂಗ ಸ್ನಾನ ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಏನದೆಲ್ಲ ಮಾಡಿಕೊಂಡು, ಸೊ ಈ ರೀತಿ ನಾವು ಆರತಿ ಬೆಳಗುವಂಥ ಒಂದು ಸಂಪ್ರದಾಯ. ಆ್ಯಂಡ್ ಏನಾದರೂ ಸ್ವೀಟ್ಸನ್ನು ತಿನ್ನಿಸುವಂಥದ್ದು. ಸೊ ಇವಾಗ ಹಸ್ಬೆಂಡ್ಗೂ ಕೂಡ ಸ್ವೀಟ್ ತಿನ್ನಿಸ್ತಾ ಇದ್ದೆ. ಸ್ವೀಟ್ಸಲ್ಲಿ ಜಾಮೂನ್ ಮಾಡಿದ್ದೆ, ಸೊ ಜಾಮೂನ್ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಈಗಾದರೂ ನೋಡಿರಿ, ನನ್ನ ಮಗ ಅಲ್ಲಿ ಮೊಬೈಲ್ ತೊಗೊಂತ ಕೂತ್ಕೊಂಡು ಬಿಟ್ಟಿದ್ದಾನು. ಏನು ಮಾಡೋದು ಅವ್ನಿಗೆ ಇದೇ ಥರ ಅಂದರೆ ನಾವು ಏನಾದರೂ ಬ್ಯುಸಿ ಆಗಿಬಿಟ್ರೆ ಅವ್ನ ಕಡೆ ಲಕ್ಷ್ಯ ಕೊಡಲ್ಲ ಅಂತ ಅವ್ನಿಗೆ ಗೊತ್ತಾಗ್ಬಿಡ್ತೈತಿ. ಸೊ ನನಗೆ ಮೊಬೈಲ್ ಕೊಡ್ರಿ ಬೇಕಂತ ಹೇಳ್ಕೊಂಡು ನಿಂತು ಬಿಡ್ತಾನು. ಸೊ ಏನು ಮಾಡೋದು, <laughs> ಅವನಿಗೂ ಸ್ವಲ್ಪ ಜಾಮೂನ್ ತಿನ್ನಿಸ್ದೆ, ಬಟ್ ಅವ್ನು ಜಾಮೂನ್ ಉಗುಳ್ಬಿಟ್ಟ. ಆ್ಯಂಡ್ ಭಾಳ ಮಸ್ತಾಗಿದೆ ಜಾಮೂನು. ಸೊ ಈಗಿರ್ತೈತ್ರಿ ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ಈ ರೀತಿಯಾದಂಥ ಒಂದು ನರಕ ಚತುರ್ಥಿಯನ್ನು ನಾವು ಆಚರಿಸ್ತೀವಿ. ಸೊ ಈ ಏನೇ ಸ್ವೀಟ್ ಮಾಡಲಿ, ಏನೇ ಮಾಡಿದರೂ ಕೂಡ ಶಾವಿಗೆಯನ್ನು ಇರುತ್ತಲ್ಲ, ಶಾವಿಗೆನ ಬಸಿದು ಅದರಲ್ಲಿ ಹಾಲು ಸ್ವಲ್ಪ ಸಕ್ಕರೆ ತುಪ್ಪನ ಹಾಕಿ.
ಹ್ಞೂ ಸೊ ನೋಡ್ರಿ, ಹಿಂಗಿರ್ತೈತಿ ನಮ್ದು ದೀಪಾವಳಿ ಪದ್ಧತಿ ಆರತಿ ಮಾಡೋದು ಇವಾಗ ಆಯಿತು.
ಏನ್ ಮಾಡತ್ತೀರಿ?
ಬರ್ರಿ, ದೀಪಾವಳಿ ಹಬ್ಬದ ಫಳ ಮಾಡೋಣ. ಸೊ ನಮ್ಮ ಮನ್ಯಾಗ ಇವತ್ತ ಬರ್ರಿ ತೋರಿಸ್ತೀನಿ ನಿಮ್ಗೆ. ಇದು ಚಕ್ಲಿ ಮತ್ತು ಅವಲಕ್ಕಿ ಚೂಡ, ಸೊ ಜಾಮೂನ್ ಆ್ಯಂಡ್ ಜಲೇಬಿ. ಇದು ಇವತ್ತಿನ ಫರಾಳ ಐತಿ. ಸೊ ಬರ್ರಿ, ಇದು ಫರಾಳ ಮಾಡೋಣ. ಹೊಸೋಗ್ಯವು ಬೆಳಗ್ಗೆಯಿಂದ. ಸೊ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ, ನೀವು ಫರಾಳ ಮಾಡಿ ಬರ್ರಿ. ಓಕೆ. ಹ್ಞೂ
ಇವಾಗ ನೋಡ್ರಿ ಸಂಜೆ ಆಯಿತು. ಸೊ ಸಂಜೆಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿ ನಮ್ಮ ಬಿಜಾಪುರದಾಗ ಅದೃಷ್ಟ ಲಕ್ಷ್ಮಿ ಅಂತ ಹೇಳಿ ಒಂದು ಟೆಂಪಲ್ ಅದ ರೀ. ಸೊ ಅಲ್ಲಿಗೆ ನಾವು ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಹೋಗಿ ಬಂದು ನೋಡ್ಬೇಕು ನೆಕ್ಸ್ಟ್ ಏನೇನು ಪ್ರೋಗ್ರಾಮ್ಸ್ ಇದಾವೆ ಅಂತ ಹೇಳಿ. ಸೊ ಇದೆ ನೋಡ್ರಿ ಅದೃಷ್ಟ ಲಕ್ಷ್ಮಿ ದೇವಸ್ಥಾನ ಹೋಗಿದ್ವಿ. ಭಾಳ ಒಂದು ಹಳೆಯದಾದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ, ಅಂದರೆ ಅವತ್ತು ಸುಮ್ಮನೆ ಈವ್ನಿಂಗ್ ಆಗಿತ್ತು ಆ್ಯಂಡ್ ಏನೋ ಸ್ವಲ್ಪ ಟೈಮ್ ಇತ್ತು, ಅಂದರೆ ಜಾಸ್ತಿ ಜನ ಇದ್ದಿರಲಿಲ್ಲ, ಅಷ್ಟೇ ಸ್ವಲ್ಪ ಜನ ಇದ್ದರು ಹೋದಾಗ. ಸೊ ಈ ಥರ ವಿಶಾಲವಾದ ಅಂಗಣ ಐತಿ. ಇದೇ ನೋಡ್ರಿ ನಮ್ಮ ವಿಜಾಪುರದ ಅದೃಷ್ಟ ಲಕ್ಷ್ಮಿ ದೇವಸ್ಥಾನ. ಭಾಳ ಒಂದು ಹಳೆಯದಾದಂಥ ಒಂದು ದೇವಸ್ಥಾನ. ಇವರೇ ನೋಡ್ರಿ ನಮ್ಮ ತಾಯಿ ಅದೃಷ್ಟ ಲಕ್ಷ್ಮಿ. ಸೊ ಎಲ್ಲರೂ ಆಶೀರ್ವಾದ ತಗೋರಿ ದೇವಿದು. ಸೊ ಸಂಜೆ ಬಂದಿನ ಲಕ್ಷ್ಮೀ ಪೂಜೆ ಇತ್ತು. ಲಕ್ಷ್ಮೀ ಪೂಜೆ ಮಾಡ್ಬೇಕಂತೇಳಿ ಬೇಗ ಹೋಗಿ ಬೇಗ ಬಂದು ಇಲ್ಲಿ ನೋಡ್ರಿ ಪಟಾಕಿನ ಹಾರಿಸ್ತಾ ಇದ್ದೀನಿ. ಸೊ ಪಟಾಕಿ ಎಲ್ಲ ಸಾರಿ ಸುರ್ಸುರು ಬತ್ತಿ ಇದೊಂದು ನಂಗೆ ಲೈಕ್ ಆಗ್ತೈತ್ರಿ ಪಟಾಕಿ ಒಳಗೆ, ಇಲ್ಲ ಯಾವುದೂ ಇಷ್ಟ ಆಗೋದಿಲ್ಲ. ಸೊ ಸುಮ್ಮ ಫಾರ್ಮಾಲಿಟಿಗೋಸ್ಕರ ಆದರೂ ಅಟ್ಲೀಸ್ಟ್ ಸ್ವಲ್ಪ ಇರಲಿ ಅಂತೇಳಿ ಈ ರೀತಿ ಸುರ್ಸುರು ಬತ್ತಿನ ಹಾರಿಸಿದ್ವಿ. ಸೊ ಕೂಡ ಸ್ವಲ್ಪ ಅದು ಹೊಗೆ ತುಂಬ ಬರುತ್ತಲ್ಲ, ಸೊ ಹಾಗಾಗಿ ಮನೆಯಲ್ಲಿ ಆಚರಿಸೋದು ಬೇಡ, ಅಂದರೆ ಮನೆಯಲ್ಲಿ ಅದನ್ನೆಲ್ಲ ಹಚ್ಚೋದು ಬೇಡ ಅಂಥೇಳಿ ಹೊರಗಡೆ ಈ ರೀತಿ ಹಚ್ಕೊಂಡ್ಬಿಟ್ವಿ. ಸೊ ಈ ಥರ ಇತ್ತು ನಮ್ಮ ಒಂದು ದೀಪಾವಳಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನನ್ನ ಪೂಜೆ ಯಾವುದಿತ್ತು, ಯಾವ ಥರ ಇತ್ತು ಲಕ್ಷ್ಮೀ ಪೂಜೆ, ಕೆಲವೊಂದು ಜನ ನಿನ್ನೆ ಮಾಡಿದರೆ ಕೆಲವೊಂದು ಜನ ಇವತ್ತು ಮಾಡ್ತಾಯಿದ್ದರು. ಸೊ ನಾವು ನಿನ್ನೆ ಈವ್ನಿಂಗ್ಗೆ ಲಕ್ಷ್ಮೀ ಪೂಜೆ ಮಾಡಿದ್ದೀವಿ. ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಹಿಂಗಿತ್ತು ನಮ್ಮ ದೀಪಾವಳಿ ದಿನ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.